ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಸರ್, Ashok Leyland Dosth ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ.
ಮಾಡಲ್ ಎಷ್ಟು ಇದು?
2021.
21. Owner?
Owner second owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತೆ ಸರ್ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ.
ಲೋನ್ ಏನಿಲ್ಲ?
ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
69,000 ಐತಿ.
69,000 ಹೊಡಿದೆಯಾ?
ಹ್ಞೂ.
ಟೈರ್ಗಳೆಲ್ಲ?
ಟೈರು ಮುಂದ್ಗಡೆ 50% ಐತೆ.
ಪರ್ಸೆಂಟ್ ಇದಾವ?
ಹ್ಞೂ.
ಹ್ಞೂ. ದೋಸ್ತ್ LS plus ಯಾವುದು ಇದು?
ದೋಸ್ತ LS.
Power steering ಬರ್ತದಾ?
ಸ್ಟೀರಿಂಗ್.
ಪವರ್ ಸ್ಟೇರಿಂಗಾ?
ಹಾಂ.
ತೊಟ್ಟಿ ಚೆನ್ನಾಗೈತೆ ಹಿಂದ್ಗಡೆ?
ಚೆನ್ನಾಗಿದೆ ಅಣ್ಣ ತೊಟ್ಟಿ.
ಈ ಮ್ಯೂಸಿಕ್ ಪ್ಲೇಯರ್ ಹತ್ರ ಹಾಕ್ಸಿದ್ರೆ ಎಕ್ಸ್ಟ್ರಾ?
ಹಾಂ, ಮ್ಯೂಸಿಕ್ ಪ್ಲೇಯರ್ ಇದೆ.
ಇದೆಯಾ?
ಇದೆ.
ಹ್ಞೂ. ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಕಡೂರು.
ಕಡೂರು.
ಹ್ಞೂ, ಚಿಕ್ಕಮಗಳೂರು ಡಿಸ್ಟಿಕ್ ಕಡೂರು.
ಮಂಗಳೂರಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಕಡೂರಿಂದ, ಚಿಕ್ಕಮಗಳೂರಿಂದ 40 ಕಿಲೋಮೀಟ್ರು. ಬೆಂಗಳೂರು ಹೈವೇ ರೋಡಲ್ಲಿದೆ.
ಹೌದಾ?
ಹ್ಞೂ.
ಈಗ ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
6.5 ಹೇಳ್ತೀವಿ.
60.
ಲೋನ್ ಆಪ್ಷನ್ ಇದೆ.
ಹ್ಞೂ ಹ್ಞೂ ಲೋನ್ ಆಪ್ಷನ್ ಕೊಡ್ತೀರಾ?
ಲೋನ್ ಆಪ್ಷನ್ ಮಾಡಿಕೊಡ್ತೀವಿ.
ಹೌದಾ?
ಹ್ಞೂ.
ಲೋನ್ ಇಲ್ಲಿವರೆಗೆ ಆಗ್ತಾನೆ ಗಾಡಿ?
ಲೋನ್ 6 ಲಕ್ಷ ತನಕ ಆಗುತ್ತೆ ಲೋನು.
6 ಲಕ್ಷ ಲೋನೇ ಆಗ್ತದಾ?
ಲೋನ್ ಆಗುತ್ತೆ.
ಹ್ಞೂ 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 ಓಕೆ ಓಕೆ. ನೀವು 6.5 ಹೇಳ್ತಿದ್ದೀರಾ?
ಏನು ಸರ್?
6.5 ಹೇಳ್ತಿದ್ದೀರಾ ರೇಟು?
ಹಾಂ, 6.5 ಹೇಳ್ತಾ ಇದ್ದೀವಿ. 6 ಲಕ್ಷ ತನಕ ಲೋನ್ ಮಾಡಿಸ್ಕೊಡ್ತೀವಿ.
6.5 ಫೈನಲ್, ನೆಗೋಷಿಯೇಟ್ ಮಾಡ್ತೀರಾ?
ಹೆಚ್ಚು ಕಡಿಮೆ ಆಗುತ್ತೆ ಸರ್, ಬಂದರೆ ಬಂದು ಟ್ರಯಲ್ ನೋಡ್ಕೊಂಡು ನೋಡಿದ್ರೆ ಆಗುತ್ತೆ.
ಹೆಚ್ಚು ಕಮ್ಮಿ. ಹ್ಞೂ ಹ್ಞೂ ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ.
ಹ್ಞೂ, ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ. ಸರಿ, ಆಯಿತು.
Thank you.
ಹ್ಞೂ.